Captain, captain, I love you captain.
ಕ್ಯಾಪ್ಟನ್ಗೆ ದಯವಿಟ್ಟು ಎಲ್ರೂ ಮರ್ಯಾದೆ ಕೊಡಿ.
ನಿಮ್ಗೆ ಸ್ವಲ್ಪ ಬಿಪಿ ಜಾಸ್ತಿ ಆಗುತ್ತೆ, ಆರಾಮಾಗಿ ಕೂತ್ಕೊಳ್ಳಿ. ನನಗೆ ಚಿಕನ್ ಮಂಚೂರಿ ಬೇಕು ಬೆಳಗ್ಗೆ, ತಗೊಂಬ.
ನೋಡ್ಕೊಂತ ಇರು.
ತಂದಿಲ್ಲ ಅಂದ್ರೆ ನಿನ್ನೆ ಮಾಡ್ತೀನಿ ಬಿಡ್ತೀನಿ. ಅವಳ ಕಣ್ಣು ನನ್ನ ಮೇಲೆ, ನನ್ನ ಕಣ್ಣು ಅವಳ ಮೇಲೆ.
ಬನ್ನಿ ಜಗದೀಶ್ ಬೇಗ.
ಹಂಸ್ ಕ್ಯಾಪ್ಟನ್.
ಪೂಜಾ ಅವ್ರ ತರ ನೀವು ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
Captain, captain, I love you captain.
ಕ್ಯಾಪ್ಟನ್ಗೆ ದಯವಿಟ್ಟು ಎಲ್ರೂ ಮರ್ಯಾದೆ ಕೊಡಿ.
ನಿಮ್ಗೆ ಸ್ವಲ್ಪ ಬಿಪಿ ಜಾಸ್ತಿ ಆಗುತ್ತೆ, ಆರಾಮಾಗಿ ಕೂತ್ಕೊಳ್ಳಿ. ನನಗೆ ಚಿಕನ್ ಮಂಚೂರಿ ಬೇಕು ಬೆಳಗ್ಗೆ, ತಗೊಂಬ.
ನೋಡ್ಕೊಂತ ಇರು.
ತಂದಿಲ್ಲ ಅಂದ್ರೆ ನಿನ್ನೆ ಮಾಡ್ತೀನಿ ಬಿಡ್ತೀನಿ. ಅವಳ ಕಣ್ಣು ನನ್ನ ಮೇಲೆ, ನನ್ನ ಕಣ್ಣು ಅವಳ ಮೇಲೆ.
ಬನ್ನಿ ಜಗದೀಶ್ ಬೇಗ.
ಹಂಸ್ ಕ್ಯಾಪ್ಟನ್.
ಪೂಜಾ ಅವ್ರ ತರ ನೀವು ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏ ಅಣ್ಣ, ಶಿಶಿರಣ್ಣ ಇಲ್ಲಿ ನಾಲ್ಕು ಬೆಲ್ಟ್ ಇಟ್ಟಿದ್ದಾರೆ, ಸೊಂಟು ಬೆಲ್ಟ್ ಬೆಲ್ಟ್ ಕಟ್ ಅಂಡಿಸ್ಕೊಳ ಅಂತ.
Bigg Boss, Bigg Boss.
ಅಲ್ಲೇನು ಕಾಣಲಿಲ್ಲ. ಗೇಮು ಗೇಮು ಸೊಂಟ ಬೆಲ್ಟ್ ಕಟ್ಕೊಂಡು ಓಡೋಗೋ ಥರ ಇರೋದು.
ಇದು ಬಿಗ್ ಬಾಸ್. ಈಗಷ್ಟೇ ಆ ಮೂಲ ನಿಯಮವನ್ನು ಬ್ಲೈಂಡ್ಸ್ ಡೌನ್ ಆಗಿದ್ದಾಗ ಅದರಿಂದ ಆಚೆಗೆ ಇಣುಕಿ ನೋಡುವಂತಿಲ್ಲ ಎಂಬುದು ಈ ಕ್ಷಣದಿಂದ ಈ ಮನೆಯ ಒಂದು ತುಂಬಾ ಮುಖ್ಯವಾದ ನಿಯಮ. ಕೆಲವು ಸದಸ್ಯರು ಉಲ್ಲಂಘಿಸಿದ್ದಾರೆ. ಬಿಗ್ ಬಾಸ್ ಮನೆಯ ಎಲ್ಲ ಸದಸ್ಯರನ್ನು ನಾಮಿನೇಟ್ ಮಾಡುತ್ತಿದ್ದಾರೆ.